Yeah.
Happy birthday Bangari.
Thank you. Can I see some birthday messages? Thank you.
ನೋಡು, ಇವಾಗ ನಿನಗೆ ಬಿರಿಯಾನಿ ಬೇಕೋ, ಒಬ್ಬಟ್ಟು ಬೇಕೋ, ಜಾಮೂನ್ ಬೇಕೋ, ಏನು ಬೇಕು, ಏನು ಮಾಡಲಿ?
Jamun.
Jamun ಬೇಕಾ? ಸ್ಕೂಲಿಂದ ಬರೋ ಅಷ್ಟೊತ್ತು ಮಾಡಲಾ? ಹ್ಞೂ ಸರಿ. Are you feeling good?
Yes.
ಸರಿ, ಇವಾಗ ಸ್ವಲ್ಪ ಪಡ್ಡು ಮಾಡಿಕೊಡ್ತೀನಿ, ತಗೊಂಡೋಗು. ಟ್ರಿಪ್ಪಲ್ಲಿ ಏನಾದರೂ ನಿನಗೆ ಫೀವರ್ ಏನಾದರೂ ಬಂದರೆ ಪಪ್ಪ ಕಾಲ್ ಮಾಡೋಕೆ.
Teacher.
ಹಾಂ, ಟೀಚರ್ಗೆ ಹೇಳು, ಪಪ್ಪ ಕಾಲ್ ಮಾಡ್ತಾರೆ. ಓಕೆ. ಸೊ ಪಪ್ಪ ಬಂದು ನೀನು ಕರ್ಕೊಂಡು ಬರ್ತಾರೆ. ಓಕೆ, ಸರಿ, ಇವಾಗ ಪಡ್ಡು ಮಾಡಿಕೊಡ್ತೀನಿ.
Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ನೋಡಿದ್ರಲ್ಲ, ಇವತ್ತು ಬಂದು ನಮ್ಮ ಮಗಂದು Birthday. ಸೊ ಹಾಗಾಗಿ ಈ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಏನು ಮಾಡ್ತೀವಿ, ಹೇಗೆ ಅಂತೆಲ್ಲ ಹೇಳ್ಬಿಟ್ಟು. ಅವ್ನು ತುಂಬ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಈವ್ನಿಂಗು ಅಂತೇಳಿ ಫುಲ್ ಖುಷಿಯಾಗಿದ್ದಾನೆ, ಫುಲ್ ಹ್ಯಾಪಿಯಾಗಿದ್ದಾನೆ. ಬಟ್ ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ನಾವು ಟೊರೆಂಟೊ ಹೋಗಿದ್ದಿದ್ದು. ಸೊ ಅಲ್ಲಿ ತುಂಬ ಓಡಾಡಿದ್ದಾನೆ, ಆಲ್ಮೋಸ್ಟು 13,000-14,000 ಸ್ಟೆಪ್ಸ್ ಎಲ್ಲ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ನೈಟ್ ಲೈಟಾಗಿ ಫೀವರ್ ಬಂದಿತ್ತು. ಸ್ವಲ್ಪ 2 o'clock ಆ ಟೈಮಲ್ಲಿ ಸಿರಪ್ ಎಲ್ಲ ಹಾಕಿದ್ದೆ. ಬಟ್ ಇವಾಗ ಓಕೆ, ನಾರ್ಮಲಾಗಿದ್ದಾನೆ. ಬಟ್ ಸ್ವಲ್ಪ ಭಯ ಇರುತ್ತಲ್ಲ, ಮತ್ತೆ ಏನಾದರೂ ಬಂದರೆ ಅಂತ ಹೇಳ್ಬಿಟ್ಟು ಸ್ಕೂಲ್ ಬೇಡ ಅಂದ್ಕೊಂಡ್ವಿ. ಬಟ್ ಅವನು ಸ್ಕೂಲಲ್ಲಿ ಟ್ರಿಪ್ ಇದೆ, ಟ್ರಿಪ್ ಹೋಗ್ತಾ ಇದ್ದಾರೆ, ಒನ್ ಡೇ ಟ್ರಿಪ್ ಥರ. ಸೊ ಹಾಗಾಗಿ ನಾನು ಹೋಗಲೇಬೇಕು ಅಂತ ಹೇಳ್ಬಿಟ್ಟು, ಅದು ಅಲ್ಲದೆ ಇವತ್ತು ಒಂದು ಸ್ಪೆಷಲ್ ಡೇ ಅಲ್ವಾ, ಸೊ ಅವ್ನು ಹೇಳ್ತಾ ಇರ್ತಾನೆ ಇವತ್ತು ನನ್ನ ಸ್ಪೆಷಲ್ ಡೇ, ನನಗೆ ನಾನು ಸ್ಕೂಲ್ಗೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಸ್ಕೂಲಲ್ಲೆಲ್ಲ ಇವ್ರಿಗೆ ಸ್ಪೆಷಲಾಗಿ ನೋಡ್ತಾರಂತೆ ಇವತ್ತು, ಅದಕ್ಕೋಸ್ಕರ ಅವ್ನಿಗೆ ಫುಲ್ ಖುಷಿ. ಹಾಗಾಗಿ ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೀವಿ. ಏನಾದರೂ ಫೀವರ್ ಬಂದರೆ ಟೀಚರ್ ಮೊಬೈಲಿಂದ ಕಾಲ್ ಮಾಡು ಅಂತ ಹೇಳಿದ್ದೀವಿ. ಇನ್ನು ಅವನು ರೆಡಿ ಆಗಿಬಿಟ್ಟು ಹೋದ. ಇನ್ನು ಇದೇ ಡ್ರೆಸ್ಸೇ ತಗೊಂಡಿದ್ದಿದ್ದು ನಿನ್ನೆ, ಹಾಗೆ ಟೊರೆಂಟೊಯಿಂದ ಬರ್ತಾ ಬರ್ತಾ ತಗೊಂಡು ಬಂದ್ವಿ. ಇನ್ನು ಅಷ್ಟೊತ್ತಿಗೆ ಕೃತಿಕಾನ ಎದ್ದೊಳಿದ್ಲು ಅವನು ಹೋದ್ಮೇಲೆ. ಸೊ ಅವನು ಗುಲಾಬ್ ಜಾಮೂನ್ ಬೇಕು ಅಂತ ಕೇಳಿದ್ರಲ್ಲ ನೀವೇನು, ನಾನು ನಾರ್ಮಲಾಗಿ ಮನೇಲಿ ಸ್ಟಾಕ್ ಇಟ್ಕೊಂಡಿರ್ತೀನಿ ಗುಲಾಬ್ ಜಾಮೂನ್ ಎಲ್ಲ ನಾನು, ಅದು ಪ್ಯಾಕೆಟ್ಸು. ಬಟ್ ನೋಡಿದ್ರೆ ಇವತ್ತು ಫುಲ್ ಖಾಲಿಯಾಗಿದೆ. ನನಗೆ ಗೊತ್ತಾಗಿಲ್ಲ, ಇನ್ನೂ 2-3 ಇದ್ದಾವೆ ಹೇಳು ಅಂದ್ಕೊಂಡಿದ್ದೆ. ಬಟ್ ನೋಡಿದಕ್ಕೆ ಫುಲ್ ಖಾಲಿಯಾಗಿದೆ. ಇನ್ನು ಹಸ್ಬೆಂಡಿಗೆ ಕಳ್ಸೋದಕ್ಕೆ ಅವ್ರು ಫುಲ್ ಬ್ಯುಸಿಯಾಗಿದ್ದಾರೆ. ನಿನ್ನೆ ಎಲ್ಲ ಫುಲ್ ಕೆಲಸ ಮಾಡಿಲ್ಲ ಅಲ್ವಾ, ಸೊ ಅದು ಸ್ವಲ್ಪ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ, ಹಾಗಾಗಿ ಫುಲ್ ಬ್ಯುಸಿಯಾಗಿದ್ದಾರೆ. ಅವ್ರು ಔಟ್ ಸೈಡೇ ಬರ್ತಾಯಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಇದೊಂದು ಆಗಿಬಿಟ್ಟಿದೆ. ಯಾಕಂದರೆ ಅವ್ನು ಕೇಳಿದ್ದಾನೆ, ಬಟ್ ಮಾಡೋಕ್ಕೆ ಗುಲಾಬ್ ಜಾಮೂನ್ ಪ್ಯಾಕೆಟೇ ಇಲ್ಲ. ಇನ್ನು ನಾನು ಔಟ್ ಸೈಡ್ ಹೋಗ್ತಾ ಇರೋದಕ್ಕೆ ಫುಲ್ ಚಳಿ ಇದೆ.
ಅಣ್ಣ ಚಿಪ್, happy birthday ಅಣ್ಣ.
ಕಿಸಿ ಕಿಸಿ పెట్టనಕ್ಕೆ happy birthday ಅನ್ನ.
Thank you, Kritika.
ಇನ್ನು ಆಫ್ಟರ್ನೂನು ನಾನು ಏನು ಮಾಡಿರಲಿಲ್ಲ, ಸ್ವಲ್ಪ ಸುಸ್ತಾಗಿತ್ತು ನಿನ್ನೆಲ್ಲ ಫುಲ್ ಓಡಾಡ್ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನಾನೇನು ಅಷ್ಟು ಲೈಟಾಗಿ ಸ್ವಲ್ಪ ರಸ ಮಾಡಿದ್ದೆ ಅಷ್ಟೇ, ಇನ್ನೇನು ಮಾಡೋಕ್ಕೋಗಿಲ್ಲ. ನೈಟ್ಗೆ ಇಲ್ಲಿ ಬಿರಿಯಾನಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನೈಟಿಗೆ ಇಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಅವ್ನು ಬಂದಮೇಲೆ ಸ್ವಲ್ಪ ಇನ್ನು ಗುಲಾಬ್ ಜಾಮೂನ್ ಆದರೂ ಮಾಡಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಬಿರಿಯಾನಿ ಆದರೂ ಮಾಡೋಣ. ಅವ್ನು ತುಂಬ ಇಷ್ಟ ಬಿರಿಯಾನಿ, ತುಂಬ ಇಷ್ಟಪಟ್ಟು ತಿಂತಾನೆ ಈ ನಡುವೆ ಬಿರಿಯಾನಿ ಎಲ್ಲನೂ. ಹಾಗಾಗಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಹಾಕೇ ಮಾಡ್ತೀನಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಈ ಥರ ಮಾಡಿದಾಗ ಸ್ವಲ್ಪ ಹಸ್ಬೆಂಡ್ ಕಮ್ಮಿ ತಿಂತಾರೆ, ಅದೊಂದು ಸ್ವಲ್ಪ ಖಾರ ಇಟ್ಟು ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಸ್ವಲ್ಪ ಕಮ್ಮಿ ಖಾರ ಇಟ್ಟರೆ ಹಸ್ಬೆಂಡ್ ಕಮ್ಮಿ ಊಟ ಮಾಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಮೇಯ್ನ್ ನನಗೆ ಮಕ್ಕಳು ಚೆನ್ನಾಗಿ ತಿಂದರೆ ಸಾಕು ಅನ್ನೋದು ನನಗೆ. ಅದಕ್ಕೋಸ್ಕರ ಮಕ್ಕಳಿಗೆ ಮೈಂಡಲ್ಲಿ ಇಟ್ಕೊಂಡೆ ನಾನೆಲ್ಲ ಮಾಡೋದು, ಏನೇ ಆಗಲಿ ಮಸಾಲೆ ಆಗಲಿ ಆಯಿಲ್ ಆಗಲಿ ಎಲ್ಲ ಕಮ್ಮಿ ಕಮ್ಮಿ ಹಾಕಿ ಮಾಡ್ತೀನಿ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಮನೆಯಲ್ಲೇ ಪೌಡ್ರು ಎಲ್ಲ, ಮಸಾಲೆ ಪೌಡ್ರು, ಹಾಗೆ ಸ್ವಲ್ಪ ಮೆಂತೆ ಇದು ಸೊಪ್ಪು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಇನ್ನು ಬಿರಿಯಾನಿ ಐಟಮ್ಸ್ ಇರುತ್ತಲ್ಲ ಅವೆಲ್ಲ ಹುರ್ಕೊಂಡು ಎಲ್ಲ ಒಂದೇ ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಇನ್ನು ಚಿಕನಲ್ಲಿ ಸ್ವಲ್ಪ ಉಪ್ಪು, ಅರಿಶಿನ, ಎಣ್ಣೆ, ಹಾಗೆ ಮೊಸರು ಇಷ್ಟೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಸೈಡ್ಗೆ ಇಟ್ಟಿದ್ದೆ. ಆಮೇಲೆ ನಾನು ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬರುತ್ತೆ ಇದು, ದೊಣ್ಣೆ ಬಿರಿಯಾನಿ ಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಮೆಂತ್ಯ ಸೊಪ್ಪು ಹಾಕಿರ್ತೀವಲ್ಲ, ಮಕ್ಳಿಗೂ ಹೋಗುತ್ತೆ. ಡೈರೆಕ್ಟಾಗಿ ಹೋಗಿ ಸೊಪ್ಪು ಏನಾದ್ರಲ್ಲ ಅಂದ್ರೆ ಪಪ್ಪು ಆ ಥರ ಮಾಡಿಕೊಟ್ರೆ ತಿನ್ನಲ್ಲ. ಈ ಥರ ಹಾಕಿದ್ರೆ ಮಕ್ಕಳು ಸೊಪ್ಪು ತಿಂದಂಗೂ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಏನೋ ಒಂದು ಈ ರೀತಿ ಮಾಡ್ತಾಯಿರ್ತೀನಿ. ಮೈನ್ ಮಕ್ಕಳಿಗೋಸ್ಕರ ಅಷ್ಟೇ ನಾನು ಈ ಥರ ಎಲ್ಲ ಮಾಡೋದು. ಏನು ಬೇಗ ಬೇಗ ಆಗುತ್ತೆ ಈ ಬಿರಿಯಾನಿ ಅಂತ, ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ತೋರಿಸಿದ್ದೀನಿ ನಾನು ಇದು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು, ಅದಕ್ಕೆ ಇಲ್ಲಿ ಏನು ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು. ನಿಮಗೂ ಅರ್ಥ ಆಗ್ತಾ ಇರುತ್ತೆ. ಇದರಲ್ಲಿ ಬೇರೆ ಯಾವುದೇ ಥರ ಮಸಾಲೆ ಯಾವುದೂ ಯೂಸ್ ಮಾಡಿಲ್ಲ ನಾನಂತೂ. ಬರೀ ನಾನು ಏನು ಹುರ್ಕೊಂಡಿದ್ದೀನೋ ಅಷ್ಟು ಮಾತ್ರನೇ ಮಸಾಲೆ ಯೂಸ್ ಮಾಡಿದ್ದು. ಇನ್ನು ಬೇರೆದು ಎಕ್ಸ್ಟ್ರಾ ಏನು ಯೂಸ್ ಮಾಡಿ, ನಮಗಾದರೆ ಸ್ವಲ್ಪ ಎಕ್ಸ್ಟ್ರಾ ಮಸಾಲೆ ಎಲ್ಲ ಹಾಕ್ಕೊತೀನಿ, ಮಕ್ಕಳು ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನೇನು ಜಾಸ್ತಿ ಮಸಾಲೆ ಏನು ಯೂಸ್ ಮಾಡೋಕ್ಕೋಗಿಲ್ಲ. ಇನ್ನು ಸ್ವಲ್ಪ ಅದರಲ್ಲಿ ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದರು. ಅವನಿಗೂ ಸ್ವಲ್ಪ ಟ್ರಿಪ್ಪಲ್ಲೆಲ್ಲ ಓಡಾಡಿ ಬೇರೆ ಸುಸ್ತಾಗ್ಬಿಟ್ಟಿದ್ದಾನೆ. ನಿನ್ನೆ ಎಲ್ಲ ಸುಸ್ತು, ಇವತ್ತು ಟ್ರಿಪ್ಪಲ್ಲಿ ಹೋಗಿ ಅಲ್ಲಿ ಹೋಗಿ ಸುಸ್ತಾಗ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಅವ್ನು ಫುಲ್ ಇಷ್ಟಪಟ್ಟು ತಿಂದ್ಬಿಟ್ಟ, ಫುಲ್ ಆರಾಮಾಗಿತ್ತೆ ಅಂತೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಜಾಮೂನ್ ಕೇಳಿದ್ದಾನೆ ಫಸ್ಟು, ಬಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಸ್ವೀಟ್ ಆದರೂ ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಪೇಣಿ ಇತ್ತು ಮನೆಯಲ್ಲಿ, ಮೊನ್ನೆ ಒಂದ್ಸಲ ಮಾಡಿದ್ದೆ, ಇನ್ನು ಸ್ವಲ್ಪ ಇತ್ತು ಪೇಣಿ, ಅದಕ್ಕೆ ಸ್ವಲ್ಪ ಹಾಲು ರೆಡಿ ಮಾಡಿಕೊಂಡೆ, ಬಾದಾಮ್ ಹಾಲು ರೆಡಿ ಮಾಡಿಕೊಂಡು ಇನ್ನು ಪೇಣಿ ಕೊಡ್ತಾಯಿದ್ದೀನಿ. ಇದು ಮಾಡಿದಾಗ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಹಾಗಾಗಿ ಸರಿ ಇದಾದರೂ ತಿಂತಾನೆ ಹೇಳು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಯಾವತ್ತೂ ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಬಟ್ ಶೇರ್ ಮಾಡ್ತೀನಿ. ತುಂಬ ಸಲ ಮಾಡಿದ್ದೀನಿ, ಬಟ್ ಶೇರ್ ಮಾಡಿಲ್ಲ. ನನಗೆ ಆ ಫುಲ್ಲು ಅಂದರೆ ಯಾರಾದರೂ ಬಂದಾಗ ಆ ಟೈಮಲ್ಲಿ ಮಾಡ್ತೀನಿ, ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ನಾನು. ಸೊ ಹಾಗಾಗಿ ನಾನು ಶೇರ್ ಮಾಡಿಲ್ಲ. ಈ ಸಲ ಯಾವಾಗಾದರೂ ಮಾಡ್ತೀನಿ, ಶೇರ್ ಮಾಡ್ತೀನಿ. ಇನ್ನು ನಾವು ಅವತ್ತು ಬಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡಿಲ್ಲ, ಯಾಕಂದರೆ ಅದು ವೀಕ್ ಡೇಸು, ನನ್ನ ಹಸ್ಬೆಂಡ್ ಬೇರೆ ಬ್ಯುಸಿಯಾಗಿದ್ದರು. ಇನ್ನು ಮಕ್ಕಳು ಎಲ್ಲ ಸ್ವಲ್ಪ ವೀಕ್ ಡೇಸ್ ಅಂದರೆ ಅಲ್ಲಿಗೂ ಇಲ್ಲಿಗೂ ಹೋಗೋದೆಲ್ಲ ಇರುತ್ತೆ ಮಕ್ಕಳಿಗೆ, ಅಂದರೆ ಬೇರೆ ಕ್ಲಾಸಸ್ ಇರುತ್ತೆ ಸ್ಕೂಲಿಂದ ಬಂದು. ಹಾಗಾಗಿ ನಾನೇನು ಮಾಡಿಲ್ಲ. ನೆಕ್ಸ್ಟ್ ಡೇ ಸಾಟರ್ಡೆ ಬಂತು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಅವ್ನು ಫುಲ್ಲು ಅವತ್ತು ನೈಟ್ ಫುಲ್ ಹತ್ಬಿಟ್ಟ, ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ, ನಾನು birthday celebration ಮಾಡ್ತಾಯಿಲ್ಲ ಅಂತೇಳಿ. ನಾವು ಅವ್ನಿಗೆ ಸರ್ಪ್ರೈಸ್ ಆಗಿ ಇಡೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿರ್ಲಿಲ್ಲ ಯಾರೂ ಬರ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅವ್ನು ಫುಲ್ ಹತ್ತಿದ್ದು ನೋಡಿಬಿಟ್ಟು ಅವತ್ತು ನೈಟೇ ಹೇಳ್ಬಿಟ್ಟೆ. ಇನ್ನು ಹಸ್ಬೆಂಡ್ ಅವತ್ತು ನೆಕ್ಸ್ಟ್ ಡೇ ಸಾಟರ್ಡೆ ಮಾರ್ನಿಂಗ್ ಹೋಗಿ ಮಕ್ಕಳಿಗೆಲ್ಲ ರಿಟರ್ನ್ ಗಿಫ್ಟ್ ತೊಗೊಂಡು ಬಂದರು. ಅವ್ರ ಫ್ರೆಂಡ್ಸ್ ಮಾತ್ರ ಬರ್ತಾಯಿದ್ದಾರೆ, ಯಾರಿಗೂ ಕರೆದಿಲ್ಲ, ದೊಡ್ಡವ್ರಿಗೆ ಯಾರಿಗೂ ಕರೆದಿಲ್ಲ ನಾನು, ಬರೀ ಫ್ರೆಂಡ್ಸ್. ಅಂದರೆ ಇವಾಗ ಸ್ವಲ್ಪ ಎಲ್ಲರಿಗೂ 7, 8, 9 ಇಯರ್ಸ್ ಇದೆ ಅಲ್ವಾ, ಸೊ ಮಕ್ಳು ಬರ್ಬೋದು, ಆರಾಮಾಗಿರ್ಬೋದು. ಚಿಕ್ಕ ಮಕ್ಳಿರೋರು ಮಾತ್ರ ಸ್ವಲ್ಪ ಕಷ್ಟ, ಪೇರೆಂಟ್ಸ್ ಇರಲೇಬೇಕು. ಅದಕ್ಕೆ ಅವ್ನ ಫ್ರೆಂಡ್ಸ್ ಮಾತ್ರ ಕರೆದಿದ್ದೀನಿ ಅಷ್ಟೇ. ಇನ್ನು ಶಿಲ್ಪ, ರೇಖಾ ಮಕ್ಕಳಿದ್ದಾರೆ, ಅವರೆಲ್ಲ ಚಿಕ್ಕವರು, ಅವ್ರಿಗೆಲ್ಲ ಪೇರೆಂಟ್ಸ್ ಇದ್ರೇ ಇರ್ತಾರೆ. ಹಾಗಾಗಿ ಅವ್ರಿಗೇನು ಕರೆಯೋಕ್ಕೆ ಹೋಗಿಲ್ಲ. ಯಾವಾಗಾದರೂ ಮನೆಗೆ ಕರೆಯೋದು ನಾರ್ಮಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ದೊಡ್ಡ ದೊಡ್ಡ ಮಕ್ಕಳಿರೋರ್ಗೆ ಮಾತ್ರ ಮಕ್ಕಳು ಅವ್ರ ಪೇರೆಂಟ್ಸ್ ಬಂದು ಡ್ರಾಪ್ ಮಾಡೋದ್ರು. ಇನ್ನು ಹಾಗೆ ಹಸ್ಬೆಂಡ್ ಬಂದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಪೊಟ್ಯಾಟೊ ವೆಜ್ಜೀಸ್ ಎಲ್ಲ ತೊಗೊಂಡು ಬಂದರು. ಇದನ್ನು ಅದನ್ನು ಏರ್ ಫ್ರೈಯರಲ್ಲಿ ಹಾಕಿ ಹೀಟ್ ಮಾಡ್ತಾಯಿದ್ದೀನಿ. ಮಕ್ಳಿಗಾದರೆ ಏನು ದೊಡ್ಡದಾಗಿ ಅಡುಗೆ ಮಾಡೋ ಕೆಲಸ ಇರಲ್ಲ ಅಲ್ವಾ, ಅವ್ರಿಗೆ ಇಷ್ಟ ಆಗಿದ್ದು ಪಿಜ್ಜಾ ಅದೆಲ್ಲ ತಂದು ಕೊಟ್ಟರೆ ಸಾಕು ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲರೂ ಫ್ರೆಂಡ್ಸ್ ಬರೋಕ್ಕೆ ಮುಂಚೆನೇ ಆರತಿ ಮಾಡಿಟ್ಬಿಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಗಲಾಟೆ ತೀಟೆ ಎಲ್ಲ ಜಾಸ್ತಿ ಇರುತ್ತೆ ಮಕ್ಕಳದಲ್ವ. ಸೊ ಆಮೇಲೆ ಆ ದೀಪ ಎಲ್ಲ ಮತ್ತು ಚೆಲ್ಲೋದು ಎಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಎಲ್ಲ ಬರೋದಕ್ಕೆ ಮುಂಚೆನೇ ನಾನು ಆರತಿ ಮಾಡಿಬಿಟ್ಟೆ. ನಾರ್ಮಲಾಗಿ ನೆನ್ನೆನೂ ಮಾಡಿದೆ, ಬಟ್ ಇವತ್ತು ಒಂದ್ಸಲ ಮಾಡಿದ್ದೀನಿ. 2 ಡೇಸ್ ಮಾಡ್ತಾಯಿದ್ದೀವಲ್ಲ ಬರ್ತ್ಡೇ ಅಂತ ಹೇಳ್ಬಿಟ್ಟು 2 ಡೇಸು ಮಾಡ್ತಾಯಿದ್ದೀನಿ. ಇನ್ನು ಅವನಿಗೆ ಮಾಡಿದ್ದಕ್ಕೆ ಕೃತಿಕನು ಬಂದು ಕುತ್ಕೊಂಡ್ಲು, ನನಗೂ ಮಾಡು ಅಂತ ಹೇಳ್ಬಿಟ್ಟು. ಇನ್ನು ಅವಳಿಗೂ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಅವ್ನ ಫ್ರೆಂಡ್ಸು ಬಂದುಬಿಟ್ರು. 5 o'clock ಹೇಳಿದ್ದಿದ್ದು, 5 ಅಂದರೆ 5ಗೆ ಬಂದುಬಿಟ್ರು. ಇನ್ನು ನೋಡ್ತಾ ಇರ್ಬೋದು ಅವನ ಏಜ್ ಮಕ್ಕಳೇನೆ. ಕೈರವ್ ಮಾತ್ರ ಅಂದರೆ ಅವನು ಕೈರವ್ ಇರ್ತಾನೆ, ಅವ್ರ ಪೇರೆಂಟ್ಸ್ ಇಲ್ಲ ಅಂದರೂ ಇರ್ತಾನೆ ಆರಾಮಾಗಿ, ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಇರ್ತಾನೆ. ಇನ್ನು ಅವ್ರು ಬಂದಮೇಲೆ ಸ್ವಲ್ಪ ಆರೆಂಜ್ ಜ್ಯೂಸು, ಹಾಗೆ ಸ್ವಲ್ಪ ಚಿಪ್ಸು, ಪೊಟ್ಯಾಟೊ ವೆಜ್ಜೀಸ್ ತಂದಿದ್ರಲ್ಲ ಅದೆಲ್ಲ ಇಟ್ಬಿಟ್ಟೆ. ತಿಂದ್ಬಿಡಿ, ಆಮೇಲೆ ನೈಟು ಊಟ ಡಿನ್ನರ್ ಮಾಡಿರಂತೆ ಅಂತ ಹೇಳ್ಬಿಟ್ಟು. ಇನ್ನು ಅವ್ರು ತಿಂತ ತಿಂತ ಫುಲ್ ಆಟ ಆಡ್ತಾ ಇದ್ದಾರೆ. ನಮ್ಮ ರೂಮ್ ಒಂದು ರೂಮ್ ಬಿಟ್ಬಿಟ್ಟಿದ್ದೆ ಅವ್ರಿಗೆ, ಇನ್ನೊಂದು ರೂಮ್ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಡೋರು, ಆ ಕಡೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಈ ರೂಮ್ ಬಿಟ್ಬಿಟ್ಟಿದ್ದೀನಿ. ಈ ರೂಮಲ್ಲಾದರೆ ಸ್ವಲ್ಪ ದೊಡ್ಡದಾಗಿದೆ ಈ ರೂಮು, ಸ್ವಲ್ಪ ಟಾಯ್ಸು ಎಲ್ಲ ಇದ್ದಾವೆ, ಇಬ್ಬರು ಎಲ್ಲ ಮಕ್ಕಳು ಆಟ ಆಡ್ಬೋದು ಅಂತ ಹೇಳ್ಬಿಟ್ಟು ಒಂದು ರೂಮ್ ಹೇಳ್ಬಿಟ್ಟೆ ಅವ್ರಿಗೆ, ಒಂದು ರೂಮಲ್ಲಿ ಆಟ ಆಡಿ ಅಂತ ಹೇಳ್ಬಿಟ್ಟು. ಎರಡು ರೂಮು ಕ್ಲೀನ್ ಮಾಡೋಕ್ಕಾಗಲ್ಲ, ಒಂದು ರೂಮ್ ಏನಾದರೂ ಮಾಡ್ಕೊಬಿಡಿ ಅಂತ ಹೇಳ್ಬಿಟ್ಟು ಫುಲ್ ಚಿಂದಿ ಚಿತಾಯಿಸ್ಬಿಟ್ಟಿದ್ದಾರೆ ಆ ರೂಮ್ ಅಂತೂ. ಇನ್ನು ಈ ರೀತಿ ನಾನು ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೆ. 8 ಒಂದು ತೊಗೊಂಡು ಬಂದಿದ್ದು ಔಟ್ಸೈಡ್ ಹೋಗಿ ಅಷ್ಟೇ, ಇನ್ನು ಮನೆ ಎಲ್ಲನೂ ಮನೆಯಲ್ಲಿದ್ದಿದ್ದೆ ತೊಗೊಂಡು ಬಂದಿದ್ದೆ.
Okay, but whatever. I'm younger. I'm born in December 29th.
I think it's 2016, right?
I'm younger.
16.
He is He is September, not September, December
I'm not the youngest.
December 26.
26. December 7th. What date was? Come, Arvind. ಅದು ಇದೇ ಚಾಕು.
Uh,
ಹ್ಮ್.
Oh, Jishu, we didn't even sing.
ಅಯ್ಯೋ.
Happy birthday to you. Happy birthday to you. Happy birthday, dear Jishu. Happy birthday to you. Are you one? Are you two? Are you three? Are you four? Are you five? Are you six?
Are you
Seven? Are you eight?
Are you nine? Are you 36? I got you. Are you 36? 36? Yeah. You're 36?
Are you 1 million? Are you 1 million?
No, you know why you look like 1 million? You look like old grandpa. No, you look like the oldest kid in the whole world. His friends will in the universe, you mean? In the universe, you mean?
Happy birthday.
Stand there and I'll take a photo.
Happy birthday, Jabri.
Yeah, go, go stand. That go.
I said happy birthday to another person.
Go, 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 go.
No, what? You're different.
Hey, Jishu.
No.
Jishu. Jishu, see here, Arav.
Look.
ಎಲ್ಲ ಮಕ್ಕಳು 5 ಓ ಕ್ಲಾಕೆ ಬಂದುಬಿಟ್ರು. ಸ್ವಲ್ಪ ಅದಿತ್ ಬಂದಿದ್ದು ಲೇಟ್ ಆಯಿತು. ಅವ್ರು ಬರೋರ್ಗು ವೆಯ್ಟ್ ಮಾಡಿ ಅವ್ನು ಬಂದಮೇಲೆ ಮತ್ತೆ ಕೇಕ್ ಕಟ್ ಮಾಡಿದ್ದು. ಫುಲ್ ಎಲ್ಲರೂ ಗಲಾಟೆ ಮಾಡ್ತಾಯಿದ್ದಾರೆ, ಕೇಕ್ ಕಟ್ ಮಾಡೋಣ, ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಅದಿತ್ ಬರಲಿ ಅಂತ ಹೇಳ್ಬಿಟ್ಟು ಅವ್ನು ವೆಯ್ಟ್ ಮಾಡಿ ಅವ್ನು ಬಂದಮೇಲೆ ಇನ್ನು ಕೇಕ್ ಕಟ್ ಮಾಡಿದ್ದು. ಇನ್ನು ಕೇಕ್ ಕಟ್ ಮಾಡಿದ ತಕ್ಷಣ ಇನ್ನು ಕೇಕೂ ಹಾಗೆ ಪಿಜ್ಜಾ ಎಲ್ಲ ತರಿಸಿದ್ವಿ. ಮಕ್ಕಳಿಗೆ ಅದೊಂದು ಇದ್ದರೆ ಸಾಕಲ್ವ, ಪಿಜ್ಜಾ ಇದ್ದರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಿಜ್ಜಾ ನಗೆಟ್ಸ್ ಅದು ತರಿಸಿದ್ವಿ. ಪಿಜ್ಜಾ ತಿಂದ್ಬಿಟ್ರು. ಇನ್ನು ಅವನು ಒಬ್ಬನ ಮಗ ಹೊಲ್ಟೋಗ್ಬಿಟ್ಟ ಒಬ್ಬನು. ಯಾಕೆ ಇವರು ಮಕ್ಳಿರ್ತಾರಲ್ವ, ಸ್ವಲ್ಪ ಜಗಳ ಗಲಾಟೆ ಜಾಸ್ತಿ ಆಗಿಬಿಟ್ಟು ಅವ್ರ ಪೇರೆಂಟ್ಸ್ ಬೇರೆ ಬಂದಿದ್ದರು. ಇನ್ನು ಹೊಲ್ಟೋಗ್ಬಿಟ್ರು ಅವನು. ಇನ್ನು ಇವರೆಲ್ಲ ಆಟ ಆಡ್ತಾಯಿದ್ರು. ಇನ್ನು ನೈಟು 8:30ವರೆಗೂ ಮನೆಯಲ್ಲೇ ಇದ್ದು ಆಟ ಆಡ್ಕೊಂಡಿದ್ರು ಆರಾಮಾಗಿ. ನಾವು ಬಿಟ್ಬಿಟ್ಟಿದ್ವಿ, ತುಂಬ ದಿನ ಆದಮೇಲೆ ಮೀಟ್ ಆಗಿದ್ದೀರಾ, ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಆಟ ಆಡ್ಕೊಂಡಿರ್ಬೇಡಿ ಅಂತ ಹೇಳ್ಬಿಟ್ಟು 8:30ವರೆಗೂ ಇದ್ದು ಆಮೇಲೆ ಹೋದರು. ನೋಡಿ 8 ಓ ಕ್ಲಾಕ್ ಆದರೂ ಫುಲ್ ಬೆಳಕಿದೆ. ಈ ಸಮ್ಮರಲ್ಲಿ ಅದೊಂದು ಟೈಮೇ ಗೊತ್ತಾಗಲ್ಲ. ಫುಲ್ 9, 9:30 ಆದರೂ ಕತ್ಲಾಗೋದೇ ಇಲ್ಲ, ಹಾಗೇ ಇರುತ್ತೆ. ಹಾಗಾಗಿ ಇನ್ನು ಅವರು 8:30ವರೆಗೂ ಇದ್ದು ಮತ್ತೆ ಇನ್ನೊಂದು ಸತಿ ಲಾಸ್ಟಲ್ಲಿ ಹೋಗೋವಾಗ ಇನ್ನೊಂದು ಸಲ ಪಿಜ್ಜಾ ತಿಂದುಬಿಟ್ಟು ಹೋದ್ರು ಎಲ್ಲರೂ. ಇನ್ನು ಹೋದ್ಮೇಲೆ ನಾಳೆ ಗಿಫ್ಟೆಲ್ಲ ಓಪನ್ ಮಾಡ್ಕೊಳೋಣ ಬಿಡು ಅಂತ ಹೇಳಿದ್ರೆ ನಮ್ಮ ಜಿಶು ಕೇಳಿಲ್ಲ, ಇಲ್ಲ ನಾನು ಇವತ್ತು ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಗಿಫ್ಟ್ಸ್ ಎಲ್ಲ ಓಪನ್ ಮಾಡ್ತಾ ಇದ್ದಾನೆ. ಅವ್ನ ಫ್ರೆಂಡ್ಸ್ ಎಲ್ಲ ಕೊಟ್ಟಿರೋದೆಲ್ಲ ಅವ್ನು ಫುಲ್ಲು ಖುಷಿ, ಫುಲ್ ಹ್ಯಾಪಿಯಾಗಿದ್ದಾನೆ ಜಿಶು. ನಮ್ಗೆ ಬೇಕಾಗಿರೋದು ಅಷ್ಟೇ. ಸೊ ಲಾಸ್ಟ್ ಇಯರ್ ಸಹ ಮಾಡಿಲ್ಲ, ಲಾಸ್ಟ್ ಇಯರ್ ಯಾರೂ ಅಷ್ಟು ಫ್ರೆಂಡ್ಸ್ ಗೊತ್ತಿರಲಿಲ್ಲ ಅಲ್ವ, ಈ ಸಲ ಗೊತ್ತಾಗಿದ್ದಾರಲ್ಲ ಎಲ್ಲರೂ ಅಂತೇಳಿ ಕರೆದಿದ್ದೆ ಅವ್ರ ಫ್ರೆಂಡ್ಸ್ಗೆಲ್ಲ.
ವಾ, ಏನು ಕೃತಿಕಾ ಅದು? ಟಾಯ್ ಯಾರಿಗೆ?
ಯಾರಿಗದು? ಕೃತಿಕಾ ಟಾಯ್ ಅದು. ಏನಿದು? ABC ಆಯ್ತಾ ಅಲ್ಲಿ? ಓಪನ್ ಮಾಡೋಣ. ಒಪ್ಪಿ ಒಪ್ಪಿ ಮಾಡಬೇಕಾ? ಓಕೆ, ಮಾಡೋಣ ಬಾ. ಇನ್ನು ಅನ್ನ ಟಾಯ್ ನೋಡೋಣ ಬಾ, ಅನ್ನೋದು ನೋಡೋಣ ಬಾ.
ನಾಳೆ ಮಾಡ್ತೀನಿ. ಇದು ಇದ್ಯಾರ್ದು?
ನಿನಗೆ ಗೊತ್ತಿರ್ಬೇಕು ಯಾರು ಕೊಟ್ಟರು ಅಂತ. ನನಗೇನು ನಾನು ನೋಡಿಲ್ಲ. ಆರವ್ ಕೊಟ್ಟಿರೋದು.
He gave me a ball.
Bala? Okay.
This is my second ball, no? Size 5. What is this?
O.
Second watch.
ಓ, ಇಷ್ಟ ಆಯ್ತಾ?
Yeah.
ಚೆನ್ನಾಗಾಯ್ತಾ? Thank you ಎಲ್ಲ ಆರವ್ಗೆ.
Thank you, Arav. ಇದು ಶ್ರೀನಯ.
ಶ್ರೀನಯ ಕೊಟ್ಟಿದ್ದು. ಏನಮ್ಮ ನಿನಗೆ ಓಪನ್ ಮಾಡಬೇಕಾ? ಪಪ್ಪ ಬರ್ತಾರೆ ಇರು, ಪಪ್ಪ ಬಂದಮೇಲೆ ಓಪನ್ ಮಾಡೋಣ. ಓಕೆ.
ನಾಸ್ಕಾನ್ ಕೊಡಿದ್ರು.
ಓ, ಗನ್. ಯಾ, ಏನಿದೆ ಅದರಲ್ಲಿ?
ಇನ್ನೂ ಕೊಡಿದ್ರು.
ಇನ್ನೂ ಏನಿದೆ?
ನೋಡು.
ಓಕೆ.
ಇದೇನು?
ನೋ, ತಿನ್ನಬಾರ್ದು.
ಓಕೆ.
ಅಲ್ಲಿ ಇಟ್ಬಿಡು.
ಇದು
2 ಇದಾವ?
ಮೆಕ್ಯಾನಿಕಲ್ ಪೆನ್ಸಿಲ್ ಅನ್ಕೊಂತೀನಿ. ಇಲ್ಲ, ಪೆನ್ನು.
ಪೆನ್ ಅದು. ಓಕೆ. ಕುಕ್ಕಿ.
ಸ್ವಲ್ಪ ಕ್ರೇಯಾನ್ಸ್.
ಕ್ರೇಯನ್ಸ್ ಇದಾವ?
ಅದಿತ್ತದೆ ಇದು.
ಅದಿತ್ತು ಕೊಟ್ಟಿದ್ದ?
ಇದು ಅದಿತ್ತು. ಸಾಕರ್ ಶೂಸ್ ಇದು.
ಓ, ನಾಳೆ ಹೋಗೋಣ ಶಾಪಿಂಗ್ ಅನ್ಕೊತಾ ಇದೀವಿ ನಾವು.
ಸಾಕರ್ ಶೂಸ್ ಇದು. ಕೊಡಿದನು.
ಪಪ್ಪ ಹೇಳಿದ್ರು ನಾಳೆ ಹೋಗಿ ಶಾಕರ್ ಸೂಟ್ ತಗೋಬರೋಣ ಅಂತೇಳಿ. ಆದಿತ್ಯ ಕೊಟ್ಟು ಬಿಟ್ಟಿದ್ದಾನೆ.
ಸಾಕರ್ ಶೂ.
ಆಯ್ತು, thank you ಹೇಳು ಆದಿತ್ಯಗೆ.
ನಾನು Thank you, Adit. Happy birthday, Jaypreet from Adit.
ಬಿಂದು ಅವರಂತೂ ನಮ್ಗೆ ಗೊತ್ತ ಅವ್ರಿಗೆ, ನಾವು ನಾಳೆ ಏನು ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ಕೊಡ್ತಾರೆ ನಮ್ಗಂತ ಯಾವಾಗಲೂ ಏನೇ ಕೊಡಲಿ. ನೆಕ್ಸ್ಟ್ ಅವ್ರಿಗೆ ಏನು ಯೂಸ್ ಇದೆ, ಅದೇನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಅವ್ನಿಗೆ ಆರಾಮಾಗಿ ಗೊತ್ತಾಗುತ್ತೆ.
ಅಂತ ಗಿಫ್ಟ್. I look at it.
ಅಂದರೆ ಮಾತಾಡ್ತಾ ಇರ್ತೀವಲ್ಲ, ಅದು ತಗೋಬೇಕು ಇದು ತಗೋಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾಳೆ ಹೋಗೋಣ, ಅವ್ನಿಗೆ ಸಾಕರ್ ಕ್ಲಾಸ್ಗೆ ಹಾಕಿದ್ದೀವಲ್ಲ, ಸೊ ನಾಳೆ ಹೋಗಿ ತೊಗೊಂಬರೋಣ ಅನ್ಕೊತಾ ಇದ್ವಿ.
No, no.
ಸೊ ನೋಡಿ ಇವತ್ತು ಅವರೇ ತೊಗೊಂಡು ಬಂದುಬಿಟ್ಟಿದ್ದಾರೆ.
ಅದು ಶೂ, ಸಾಕರ್ ಶೂ. ಅದ್ರದ್ದು.
ಆದ್ರಿತ್ತ
ಹ್ಮ್.
ಏನದು?
Soccer ಇದು remote control car.
Remote control ಕಾರ? ಓ, ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ?
Yeah.
Okay, ನಾಳೆ ಹೋಗಿ ಆದ್ರಿತ್ ಮನೆಗೆ thank you ಹೇಳ್ಬೇಕು, ಓಕೆ?
Okay.
ಏನು ಕೃತಿಕಾ ನಿಂದು? ಚೆನ್ನಾಗಿದೆ.
No.
ಏನದು? ಓ, ಹಾಂ, ಓಪನ್ ಮಾಡೋಣ. ಇಷ್ಟ ಆಯ್ತಲ್ಲ ಎಲ್ಲ ಟಾಯ್ಸನು?
Yeah, I like all of them.
ಹ್ಯಾಪಿನಾ ನೀನು ಬರ್ತ್ಡೇಗೆ?
Yeah.
ಸರಿ, ನೀವು ಓಪನ್ ಮಾಡಿ ಆಟ ಆಡ್ತಾ ಇರಿ, ನಾನು ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಓಕೆ ಓಕೆ. ನೋಡಿದ್ರಲ್ಲ, ಈ ರೀತಿ ಸಿಂಪಲಾಗಿ ಮಾಡಿದ್ವು ಅಷ್ಟೇ ಅವನಿಗೋಸ್ಕರ. ಆ್ಯಕ್ಚುಲಿ ಒಂದು 5 ಇಯರ್ಸ್ ಚೆನ್ನಾಗಿ ಮಾಡಿದ್ದೀವಿ, 5 ಇಯರ್ಸ್ವರೆಗೂ. ಆಮೇಲೆ ನಾವು ಏನು ಬೇಡ ಅಂತ ಹೇಳ್ಬಿಟ್ಟು ದೊಡ್ಡವನಾಗ್ತಾ ಇದ್ದಾನಲ್ಲ ಎಲ್ಲೋ ಅಂತ ಹೇಳ್ಬಿಟ್ಟು. ಬಟ್ ಈ ಸಲ ಅವನು ತುಂಬ ಹಠ ಮಾಡ್ತಾ ಇದ್ದ, ನಾವು ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಬರೀ ಅವ್ರ ಫ್ರೆಂಡ್ಸಿಗೆ ಮಾತ್ರ ಕರೆದಿದ್ವಿ. ಈ ರೀತಿ ಸಿಂಪಲಾಗಿ ಆಯಿತು. ಅವನಿಗೂ ಫುಲ್ ಹ್ಯಾಪಿ, ಇವಾಗ ಚೆನ್ನಾಗಿ ಅವನು ಫುಲ್ ಹ್ಯಾಪಿಯಾಗಿದ್ದಾನೆ. ಸೊ ಇದಿಷ್ಟ ಆಗಿತ್ತು. ಸೊ ಈ ವಿಡಿಯೋ ಇಷ್ಟು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.